ನಾನು ಭೇಟಿ ಕೊಟ್ಟಂತಹ ಪಾಪನಾಶನಂ ಇತಿಹಾಸ ಏನು ಅಂತ ತಿಳ್ಕೊಳ್ಳೋಕ್ಕೆ ಹೊರಟಾಗ ಸಾಕಷ್ಟು ವಿಚಾರಗಳು ಕೂಡ, ಕುತೂಹಲಕಾರಿ ಅಂಶಗಳು ಕೂಡ ನಾನು ಕೇಳ್ಪಟ್ಟೆ. ಈ ಪಾಪನಾಶನಂ ಇರತಕ್ಕಂತಹ ಜಾಗದಲ್ಲಿ ಪರಿಸರ ಕೂಡ ಅಷ್ಟೇ ಅದ್ಭುತವಾಗಿ ಇದೆ. ಧಾರ್ಮಿಕ ಮಹತ್ವ, ಪರಿಸರ ಕಾಳಜಿ ಎಲ್ಲವೂ ಕೂಡ ಒಟ್ಟೊಟ್ಟಿಗೆ ನನಗೆ ಇಲ್ಲಿ ಕಾಣಿಸಿದ್ದು ಖುಷಿಯನ್ನು ಕೂಡ ತಂದುಕೊಟ್ಟಿತು. ಬನ್ನಿ ಸ್ನೇಹಿತರೆ, ಇವತ್ತು ಪಾಪನಾಶನಂ ಬಗ್ಗೆ ಕಂಪ್ಲೀಟಾಗಿ ಈ ಒಂದು ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಶೇಷಗಿರಿ ಬೆಟ್ಟದಲ್ಲಿರುವಂತಹ ಏಳು ಪವಿತ್ರ ತೀರ್ಥಗಳಲ್ಲಿ ಒಂದು ಇಲ್ಲಿನ ಪವಿತ್ರ ನೀರು. ಪಾಪನಾಶಿನಿ ಎಂತಕ್ಕಂತಹ ಪವಿತ್ರ ನೀರು ಏಳು ಪವಿತ್ರ ತೀರ್ಥಗಳಲ್ಲಿ ಒಂದು. ಎಲ್ಲ ಪಾಪಗಳಿಂದ ಮುಕ್ತಿ ನೀಡುತ್ತದೆ ಎಂದು ನಂಬಲಾಗುವಂತಹ ತೀರ್ಥಸ್ಥಾನ ಇಲ್ಲಿ ಇದೆ. ಪಾಪ ವಿನಾಶಂ ಅಂದರೆ ಪಾಪಗಳ ನಾಶ ಅಂತ ಅರ್ಥ. ಮನುಷ್ಯನ ಎಲ್ಲ ಪಾಪಗಳನ್ನು ತೊಳೆದು ಹಾಕುತ್ತೆ ಎನ್ನುವ ಒಂದು ನಂಬಿಕೆ. ಈ ನಂಬಿಕೆ ನಾವು ಸ್ಕಂದ ಪುರಾಣದಲ್ಲಿ ಕಾಣ್ತೀವಿ. ಭಾರತ ರಾಜ್ಯದ ಆಂಧ್ರದಲ್ಲಿರ್ತಕ್ಕಂತಹ ತಿರುಪತಿ ತಿರುಮಲ ಬೆಟ್ಟದಲ್ಲಿ ಇರ್ತಕ್ಕಂತಹ ತಿರುಪತಿ ತಿರುಮಲ ಬೆಟ್ಟದ ಪ್ರಶಾಂತವಾದ ವಾತಾವರಣದಲ್ಲಿ ಈ ಪವಿತ್ರ ಜಲಪಾತ ಶತಮಾನಗಳಿಂದ ಇದೆ. ಇಲ್ಲಿಗೆ ಬರುವ ಭಕ್ತರು ಇಲ್ಲಿಗೆ ಭೇಟಿ ನೀಡಿ ತೀರ್ಥಸ್ಥಾನವನ್ನು ಮಾಡ್ತಾರೆ. ಇಲ್ಲಿ ಸ್ನಾನ ಮಾಡುವುದರಿಂದ ಪಾಪಗಳಿಂದ ವಿಮೋಚನೆ ಹೊಂದುತ್ತಾರೆ ಎಂದು ಹಿಂದೂ ಗ್ರಂಥವಾದ ಸ್ಕಂದ ಪುರಾಣದ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ವೆಂಕಟೇಶ್ವರನನ್ನ ದರ್ಶನ ಮಾಡಿಕೊಳ್ಳಲು ಬರುವಂತಹ ಭಕ್ತರು ಇಲ್ಲಿಗೂ ಕೂಡ ಭೇಟಿಯನ್ನ ನೀಡ್ತಾರೆ. ಈ ಒಂದು ಪಾಪನಾಶನಂ ಎಂತಕ್ಕಂತಹ ತೀರ್ಥಸ್ಥಾನ ಮಾಡುವುದರಿಂದ ಮನುಷ್ಯ ತಾನು ಮಾಡಿದಂತಹ ಎಲ್ಲ ಪಾಪಗಳಿಂದ ಮುಕ್ತಿ ಹೊಂದುತ್ತಾನೆ ಎನ್ನುವಂತಹ ಉಲ್ಲೇಖಗಳು ಸ್ಕಂದ ಪುರಾಣಗಳಲ್ಲಿ ಸಿಗುತ್ತವೆ. ಆ ಕಾರಣಕ್ಕಾಗಿಯೇ ಇಲ್ಲಿ ಬರುವಂತಹ ಭಕ್ತಾದಿಗಳು, ಅಂದರೆ ತಿರುಪತಿ ತಿರುಮಲಕ್ಕೆ ಬರುವಂತಹ ಭಕ್ತಾದಿಗಳು ಪಾಪನಾಶನಂಗೂ ಕೂಡ ಭೇಟಿಯನ್ನು ಕೊಟ್ಟು ತೀರ್ಥಸ್ಥಾನವನ್ನು ಕೂಡ ಮಾಡ್ತಾರೆ. ಇನ್ನು ವಿಶೇಷ ಸಂದರ್ಭಗಳಲ್ಲಿ ಭಕ್ತರು ಇಲ್ಲಿಗೆ ಬಂದು ಧಾರ್ಮಿಕ ವಿಧಿಗಳನ್ನು ಕೂಡ ನೆರವೇರಿಸ್ಕೊಳ್ತಾರೆ. ಈ ಪವಿತ್ರ ಸ್ಥಾನ ಮಾಡುವುದರಿಂದ ಪಾಪಗಳಿಂದ ಮುಕ್ತಿ ಹೊಂದುತ್ತಾರೆ. ಹಾಗೆ ತಮ್ಮ ಪೂರ್ವಿಕರಿಗೆ ಮೋಕ್ಷ ಸಿಗುತ್ತೆ ಎನ್ನುವಂತಹ ನಂಬಿಕೆಯಿಂದ ಇಲ್ಲಿಗೆ ಬಂದು ವಿಧಿವಿಧಾನಗಳನ್ನು ಕೂಡ, ಧಾರ್ಮಿಕ ವಿಧಿವಿಧಾನಗಳನ್ನು ಕೂಡ ನೆರವೇರಿಸ್ತಾರೆ. ಹಾಗೆಯೇ ಪವಿತ್ರ ಸ್ಥಾನ ಮಾಡುವುದರಿಂದ ತಮ್ಮ ಪಾಪಗಳೆಲ್ಲವೂ ಕೂಡ ಕಳೆದು ಹೋಗುತ್ತವೆ ಎನ್ನುವಂತಹ ನಂಬಿಕೆ ಕೂಡ ಇದೆ. ಅದು ಇವತ್ತಿನದಲ್ಲ, ಸುಮಾರು ಐದು ಸಾವಿರ ವರ್ಷಗಳ ಇತಿಹಾಸವನ್ನು ಒಳಗೊಂಡಿರ್ತಕ್ಕಂತಹ ಈ ಕ್ಷೇತ್ರ ಅಂದಿನಿಂದ ಇಂದಿನವರೆಗೂ ಕೂಡ ಮಹತ್ವವನ್ನು ಪಡ್ಕೊಂಡಿದೆ. ಹಾಗೆ ಇಲ್ಲಿಗೆ ಬರುವಂತಹ ಭಕ್ತಾದಿಗಳು ಇಲ್ಲಿ ತೀರ್ಥಸ್ಥಾನವನ್ನು ಮಾಡಿ ತಮ್ಮ ಪಾಪಗಳನ್ನು ಕಳೆದುಕೊಳ್ಳುತ್ತಾರೆ ಎನ್ನುವಂತಹ ವಿಚಾರಗಳನ್ನು ಕೂಡ ನಾವಿಲ್ಲಿ ಕಾಣಬಹುದು.
ಸಾಕ್ಷಾತ್ ಮಹಾವಿಷ್ಣು ನೆಲೆಸಿರುವಂತಹ ಭೂವೈಕುಂಠ ತಿರುಪತಿ ತಿರುಮಲ ಕ್ಷೇತ್ರ ಭಾರತದ ಅತಿ ಶ್ರೀಮಂತ ದೇವಾಲಯ. ತಿರುಪತಿಯ ತಿರುಮಲ ದೇವಾಲಯ ಐದು ಸಾವಿರ ವರ್ಷಗಳ ಕಾಲ ಇತಿಹಾಸವನ್ನು ಕೂಡ ಒಳಗೊಂಡಿದೆ. ವಿಶ್ವದ ಶ್ರೀಮಂತ ಯಾತ್ರಾ ಕೇಂದ್ರ ಕೂಡ ಹೌದು. ಹಲವು ಕುತೂಹಲಕಾರಿ ಅಂಶಗಳನ್ನು ಒಳಗೊಂಡಿರುವಂತಹ ತಿಮ್ಮಪ್ಪನ ಈ ಪವಿತ್ರ ಕ್ಷೇತ್ರ ಮನುಷ್ಯನ ಬುದ್ಧಿಗೂ ನಿಲುಕದ ಹಲವು ರಹಸ್ಯಗಳನ್ನು ತನ್ನ ಒಡಲಲ್ಲಿ ಬಚ್ಚಿಟ್ಟುಕೊಂಡಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಧಾರ್ಮಿಕ ವಿಧಿಗಳನ್ನು ನಿರ್ವಹಿಸುತ್ತಾರೆ, ಪವಿತ್ರ ಸ್ನಾನ ಮಾಡ್ತಾರೆ, ಅದಷ್ಟೇ ಅಲ್ಲ ಪ್ರಾಕೃತಿಕ ಸೌಂದರ್ಯವನ್ನು ಅನುಭವಿಸುತ್ತಾರೆ. ಚಾರಣ ಪ್ರಿಯರನ್ನು ಆಕರ್ಷಿಸಲಾಗುವ ಈ ಕ್ಷೇತ್ರ ತಿರುಮಲದಿಂದ ಕೇವಲ ಐದು ಕಿಲೋಮೀಟರ್ ದೂರದಲ್ಲಿ ಇದೆ. ಹೀಗೆ ಪರಿಸರ ಪ್ರಾಮುಖ್ಯತೆ ಮತ್ತು ಧಾರ್ಮಿಕ ಪ್ರಾಮುಖ್ಯತೆಯನ್ನು ಒಳಗೊಂಡಿರುವಂತಹ ಈ ಕ್ಷೇತ್ರ ತಿರುಪತಿಯ ಪರಂಪರೆಯ ಕಿರೀಟದಲ್ಲಿ ಒಂದು ಆಭರಣದಂತೆ ಉಳಿದಿದೆ. ಮೋಕ್ಷ ಮತ್ತು ಪ್ರಕೃತಿಯ ನಡುವೆ ದೈವಿಕ ಸಂಪರ್ಕ ಕಲ್ಪಿಸಿರುವ ಈ ಅಮೋಘ ಕ್ಷೇತ್ರದ ಮಹತ್ವವನ್ನು ತಿಳಿದುಕೊಂಡಿದ್ದೇವೆ. ಮತ್ತೆ.